ಯಾವ ರೀತಿ ನಾವು ತಯಾರು ಮಾಡ್ಕೋಬೇಕು ಅದನ್ನು ನಾನು ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳೇನು ಅಂತಂದರೆ, ಸ್ವಚ್ಛವಾಗಿರ್ತಕ್ಕಂಥ ಜಾಕಾಯಿ ನಮ್ಮ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಕೆಲವು ಶಾಪ್ಗಳಲ್ಲಿ ಸಿಗ್ತವೆ. ಜಾಕಾಯಿ ಎರಡು ಕೆ ಜಿನೋ ಮೂರು ಕೆ ಜಿನೋ ತೆಗೆದುಕೊಳ್ಳಿ, ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು. ತದನಂತರ ನಾಟಿ ಹಸುವಿನ ತುಪ್ಪ, ತುಂಬ ಉತ್ತಮವಾಗಿರ್ತಕ್ಕಂಥ ತುಪ್ಪ ತಗೊಂಡ್ರೆ ಇನ್ನು ನಿಮ್ಮ ಬಲ ಜಾಸ್ತಿ ಬರುತ್ತೆ, ಇದು ತುಪ್ಪ. ತದನಂತರ ಅದಕ್ಕೆ ಇಳಿಸ್ಬೇಕಾಗಿರ್ತಕ್ಕಂಥ ಪಾತ್ರೆಗಳನ್ನ ನಾನು ತೋರಿಸ್ಕೊಡ್ತೀನಿ ಒಂದೊಂದಾಗಿ. ಅದು ಸಣ್ಣ ಪಾತ್ರೆ ಒಂದು, ದೊಡ್ಡ ಪಾತ್ರೆಗಳು ಒಂದು ಎರಡು, ಆ ರೀತಿ ತಗೋಬೇಕಾಗುತ್ತೆ. ಜಾಕಾಯಿನ ಫಸ್ಟ್ ಏನು ಮಾಡ್ತೀರಾ ಅಂತಂದರೆ ತುಪ್ಪ ಹಾಕ್ಬಿಟ್ಟು ಕಬ್ಬಿಣದ ಬಾಣಲಿಯಲ್ಲಿ ಉರಿಬೇಕು. ಆ ಉರಿಯೋದನ್ನು ನಾನು ತೋರಿಸ್ಕೊಡ್ತೀನಿ. ಆ ರೀತಿ ಹುರಿದ್ಬಿಟ್ಟು ಅದನ್ನು ಮತ್ತೆ ಬಿಂದಿಗೆಗೆ ತುಂಬಿಸ್ಬೇಕು. ತುಂಬಿಸ್ಬಿಟ್ಟು ಅದಕ್ಕೊಂದು ಮೆಸ್ ಕಟ್ಟಿ ಕೆಳಗಡೆಗೆ ಪುಟ, ಭೂಪುಟ ಅಂತ ಕರಿತೀವಿ. ಅದನ್ನು ಭೂತೈಲ ಇಳಿಸೋದು ಅಂತ ನಮ್ಮ ಪದ್ಧತಿಗಳಲ್ಲಿರ್ತವೆ. ಇದ್ರ ಪುಟಗಳಲ್ಲಿ ಬಹಳಷ್ಟಿದ್ದಾವೆ. ಈ ಪುಟಗಳು ಯಾವುದಕ್ಕೆ ಬರ್ತವೆ ಅಂದರೆ ಆಯುರ್ವೇದದಲ್ಲಿ ನಾಟಿ ಔಷಧಿಗಳಲ್ಲಿ ಬರೋದಿಲ್ಲ ಇದು. ಇದೇನಿದ್ರು ಸಿದ್ಧ ಔಷಧಿಗಳಲ್ಲಿ ಮಾತ್ರ ಪುಟಗಳು ಅಂತ ಬರೋದು. ಕಾರಣ ಏನು ಅಂತಂದರೆ, ಶುದ್ಧಿಯಾಗಿ ಶುದ್ಧಿ ಮಾಡಬೇಕಾದ್ರೆ ಗಿಡಮೂಲಿಕೆಗಳು ಬೇಕು. ಯಾವುದೇ ಒಂದು ಪಾಷಾಣಗಳಾಗ್ಬೋದು, ಲೋಹಗಳಾಗ್ಬೋದು, ಶುದ್ಧಿಗಳು ಮಾಡಬೇಕಾದ್ರೆ ಗಿಡಮೂಲಿಕೆಗಳನ್ನ ಬಳಸ್ತೀವಿ. ಆ ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ಆ ರಸಗಳನ್ನ ಬಳಸ್ಕೊಂಡು ಶುದ್ಧಿಗಳು ಮಾಡಿಕೊಂಡು ಅದನ್ನು ಅರೆದು ಬಿಲ್ಲೆ ತಟ್ಟಿ ಪುಟಗಳು ಹಾಕೋದನ್ನ ತೋರಿಸ್ತೀನಿ. ಯಾವ ರೀತಿ ನೋಡಿ, ಕೆಲವೆಲ್ಲ ಪುಟ ಮಾ ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ನಾನು. ಆ ರೀತಿ ಮಾಡಿ ಬೆರಣಿಗಳು ಹಾಕಿ ಪುಟಗಳು ಹಾಕಬೇಕು. ಪುಟಗಳು ಹಾಕಿ ಆ ಔಷಧಿಗಳನ್ನ ಸಿದ್ಧವಾಗಿರ್ತಕ್ಕಂಥ, ಅಂದರೆ ಅದು ಸಿದ್ಧ ಔಷಧಿ ಅಂತ ಕರಿತೀವಿ, ಸಿದ್ಧ ಸಿದ್ಧ ವೈದ್ಯ ಅಂತ. ಆ ಔಷಧಿಗಳನ್ನ ತಯಾರು ಮಾಡಿ ಇಟ್ಟಿರ್ತೀವಿ. ಅದಕ್ಕೆ ಹೊಟ್ಟೆಗೆ ಬೇಕಾಗಿರ್ತಕ್ಕಂಥವ್ರು ಯಾರಾದರೂ ಇದ್ದರೆ, ಸಮಸ್ಯೆ ಜಾಸ್ತಿ ಇದ್ದವರು ಅವರು ಕಾಲ್ ಮಾಡ್ಬೋದು. ಇಲ್ಲ ಮೇಲ್ಗಡೆ ನಮಗೆ ಅಂಥ ಸಮಸ್ಯೆ ಇಲ್ಲ, ಮೇಲ್ಗಡೆ ಲೇಪನ ಮಾಡ್ಕೊಳ್ಳೋಕ್ಕಾದ್ರೆ ಸಾಕು ಅನ್ನೋಂಗಿದ್ರೆ ನಾನಿವತ್ತು ಭೂತೈಲ ಇಳಿಸೋದನ್ನು ತೋರಿಸ್ಕೊಡ್ತೀನಿ. ನಿಮಗೆ ನೀವಾಗಿ ನಿಮ್ಮ ಮನೆಗಳ ಹತ್ರ ಜಾಗ ಇರುತ್ತೆ, ಒಂದಿನ ಎರಡು ದಿನ ಟೈಮ್ ಪಾಸ್ ಮಾಡ್ಕೊಳ್ಳಿ. ಆರೋಗ್ಯದ ಬಗ್ಗೆ ಎಲ್ಲೋ ಪ್ರೋಗ್ರಾಮ್ಗಳಿಗೆ ಒಂದಿನ ಎರಡು ದಿನ ರಜೆಗಳು ಹಾಕ್ಬಿಟ್ಟು ಕೆಲಸಗಳಿಗೆ ಹೋಗ್ತೀರಿ ಎಲ್ಲೋ ಪ್ರೋಗ್ರಾಮ್ಗಳಿದ್ರೆ. ಆದರೆ ನಿಮ್ಮ ಆರೋಗ್ಯ ನೀವು ಸರ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ಒಂದಿನ ರಜೆ ಹಾಕೋದಿಲ್ಲ ನೀವು. ನಿಮಗೆ ನೀವಾಗ ಮಾಡ್ಕೋಬೋದು. ನಾನೆಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ತೋರಿಸ್ಕೊಡ್ತೀನಿ. ಯಾಕೆ ಅಂತ ಕೇಳಿ, ನಾನು ಯಾವುದು ನನ್ನಿಂದ ಆಗೋದನ್ನು ಮಾತ್ರ ನಾನು ನಿಮಗೆ ತೋರಿಸಲ್ಲ, ನಿಮ್ಮಿಂದ ಆಗೋದನ್ನು ನಿಮ್ಗೆ ಡೈರೆಕ್ಟಾಗೇ ಹೇಳ್ಕೊಟ್ಬಿಡ್ತೀನಿ ನಾನು, ನೀವು ಮಾಡ್ಕೋಬೋದು ಅಂತ. ನಿಮ್ಮಿಂದ ಆಗದೆ ಇರೋದನ್ನು ನಾವು ಯಾವುದೇ ಒಂದನ್ನು ತೋರಿಸೋದಿಲ್ಲ. ಪಾಷಾಣ ವೈದ್ಯಕ್ಕೆ ದಯವಿಟ್ಟು ಯಾರೂ ಹೋಗೋಕೆ ಹೋಗಬೇಡಿ. ನಾವು ಯಾಕೆಂತಂದರೆ ಇಂಗ್ಲೀಕ, ರಸಕರ್ಪೂರ, ಸವೀರ ಈ ರೀತಿ ನವಪಾಷಾಣಗಳಿದ್ದಾವೆ. ಆ ನವಪಾಷಾಣಗಳನ್ನ ಶುದ್ಧಿ ಮಾಡಿ ಭಸ್ಮಗಳು ಮಾಡಿಕೊಂಡು ಆ ಭಸ್ಮಗಳನ್ನು ಕೆಲವು ಲೇಹಗಳಿಗೆ ಮರ್ದನೆ ಮರ್ಜ್ ಮಾಡಿಬಿಟ್ಟು ಲೇಹ ಥರ ಪಾಕ ಮಾಡ್ತೀವಿ. ಆ ಪಾಕ ಮಾಡಿ ಔಷಧಿಗಳು ತಯಾರು ರೀತಿಯಲ್ಲಿ ಕೊಡ್ತಾ ಇರ್ತೀವಿ. ನೀವು ನಿಮ್ಮಲ್ಲಿಂದ ಆಗೋದು ಯಾವುದು ಅನ್ನೋದು ನಾನು ಮೊದಲೇ ಹೇಳ್ಬಿಡ್ತೀನಿ, ಇದು ನಿಮ್ಮಿಂದ ಆಗುತ್ತೆ, ನೀವು ಮಾಡ್ಕೊಳ್ಳಿ ಅಂತ. ಬನ್ನಿ, ನಾನು ತೋರಿಸ್ಕೊಡ್ತೀನಿ ಯಾವುದು ಅದು ಅಂತ.
ನೋಡಿ ಸ್ನೇಹಿತರೆ, ಇದು ಜಾಕಾಯಿ. ಈ ಜಾಕಾಯಿನ ಯಾವ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಇದರಿಂದ ನಮಗೆ ತೈಲ ಸಿಗುತ್ತೆ, ಎಣ್ಣೆ, ಈ ಎಣ್ಣೆ ಏಂತಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನ ಕನ್ಫರ್ಮ್ ಆಗಿ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇದು ಜಾಕಾಯಿ, ಉತ್ತಮವಾಗಿರ್ತಕ್ಕಂಥ ಜಾಕಾಯಿ ತಗೊಳ್ಳಿ. ತೂಕ ಇರಬೇಕು. ಹಿಂಗೆ ಇಟ್ಕೊಂಡ್ರೆ ತೂಕ ಇದ್ದಾಗ ಹೊಡೆದ್ರೆ ಒಳಗಡೆ ತೈ ಎಣ್ಣೆ ಅಂಶ ಇರಬೇಕು. ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ ನಾಟಿ ಹಸುವಿನ ತುಪ್ಪ ನೋಡಿ, ಇದಿದೆ ನೋಡಿ ನಾಟಿ ಹಸು. ಈ ತುಪ್ಪನ ನಾವು ಇದಕ್ಕೆ ಈ ರೀತಿ ಹಾಕೊಂಡು ನೀಟಾಗಿ ಉರಿಬೇಕು ಎಣ್ಣೆಯನ್ನು. ಎಣ್ಣೆ ಹಾಕಿ ನೀಟಾಗಿ ಹುರಿದ್ರೆ ಅವಾಗ ನಮ್ಗ ಅದ್ಭುತವಾಗಿರ್ತಕ್ಕಂಥ ಒಂದು ಇದರಲ್ಲಿರ್ತಕ್ಕಂಥ ಎಣ್ಣೆ, ಈ ಎಣ್ಣೆ ಎರಡು ಸೇರಿ ನಮಗೆ ಚೆನ್ನಾಗಿ ಇದಾಗ್ತದೆ.
ಒಂದು ಪಾತ್ರೆ ಚಿಕ್ಕದು, ಸ್ವಲ್ಪ ದೊಡ್ಡದು ಪಾತ್ರೆ, ಈ ಕಂಠ ಅದ್ರ ಪಾತ್ರೆ ಒಳಗಡೆ ಹೋಗ್ಬೇಕು. ಆ ರೀತಿ ಇಟ್ಬಿಟ್ಟು ಭೂಮಿ ಒಳಗಡೆ ಸ್ಥಾಪನೆ ಮಾಡಬೇಕು. ಅಂದರೆ ಭೂಸ್ಥಾಪನೆ ಅಂತ ಕರಿತೀವಿ. ಅದನ್ನೆಲ್ಲ ನಾನು ಮೇಲ್ಗಡೆ ತೋರಿಸ್ತಾ ಇರ್ತೀನಿ. ಇದರಲ್ಲಿ ಕ್ಲೀನಾಗಿ ಲೆವೆಲಾಗಿ ಭೂ ಕೆಳಗಡೆ ಪಾತ್ರೆ ಭೂಮಿವರೆಗೂ ಸ್ಥಾಪನೆ ಮಾಡಿಬಿಡಿ, ಒಳಗಡೆಗೆ ಇಟ್ಬಿಡಿ, ಗುಂಡಿ ತೋಡ್ಬಿಟ್ಟು. ತದನಂತರ ಮೇಲ್ಗಡೆ ಏನು ಮಾಡ್ತೀರಾ ಅಂತಂದರೆ ಬೆರಣಿಗಳಾಕಿ ಅಥವಾ ಹಸಿ ಕಟ್ಟಿಗೆ, ಒಣಗಿರ್ತಕ್ಕಂಥ ಕಟ್ಟಿಗೆಗಳಾಕಿ ಹಾಕ್ಬಿಟ್ಟು ಬೆಂಕಿ ಉರಿಸ್ಬಿಟ್ರೆ ಒಂದು ದಿನ ಬಿಟ್ಬಿಡ್ಬೇಕು. ಚೆನ್ನಾಗಿ ಉರಿಬೇಕು ಬೆಂಕಿ. ಒಳಗಡೆ ಇರ್ತಕ್ಕಂಥ ತೈಲ ಎಲ್ಲ ಪೂರ್ತಿ ಕೆಳಗಡೆ ಪಾತ್ರೆಗೆ ಒಂದು ಎಳೆದಿರಬೇಕು. ಆ ರೀತಿ ಟೋಟಲ್ ಆಗಿ ಎಣ್ಣೆ ಸಮೇತ ಪೂರ್ತಿ, ಸ್ವಲ್ಪ ಕಾವು ಹೆಚ್ಚಿಗಾದ್ರೂ ಏನಾಗೋದಿಲ್ಲ, ಯಾಕಂದರೆ ಒಳಗಡೆ ಇರ್ತಕ್ಕಂಥ ಎಣ್ಣೆ ಪೂರ್ತಿ ಕೆಳಗೆ ಇಳೀತದೆ. ಆ ರೀತಿ ಇಳಿಸ್ಕೊಂಡು ಅದನ್ನು ಮಣ್ಣು ಬೀಳ್ದಂಗೆ ಕ್ಲೀನಾಗಿ ಎತ್ಕೊಳ್ಳಿ. ಫಸ್ಟ್ ಮಣ್ಣೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಈ ಪಾತ್ರೆನ ಎತ್ತಿ ಪಕ್ಕಕ್ಕೆ ಇಟ್ಬಿಟ್ಟು ಆ ಪಾತ್ರೆನ ಎತ್ತಿಟ್ಕೊಂಡು ಒಂದು ಗಾಜಿನ ಬಾಟ್ಲಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಪ್ರತಿನಿತ್ಯ ನೀವೇನು ಮಾಡ್ತೀರಾ ಅಂತಂದರೆ ಅಂಗಮರ್ದನೆ ಮಾಡಬೇಕಾದ್ರೆ, ನೈಟ್ ಮಲಗಬೇಕಾದ್ರೆ ಒಂದು ಅಂಗದ ಮೇಲೆ ಹಾಕ್ಬಿಟ್ಟು ನಾವು ಹಸುವಿನ ಹಾಲು ಕರಿತೀವಲ್ಲ ಆ ಟೈಪಲ್ಲಿ ಪ್ರತಿನಿತ್ಯ ಒಂದು two M L three M L ಹಾಕ್ಬಿಟ್ಟು ಎಳೆದು ಮರ್ದನೆ ಮಾಡ್ತಾ ಬಂದಾಗ ನರಗಳು ವೀಕ್ ಆಗಿರ್ತಕ್ಕಂಥ ನರಗಳಿಗೂ ಚೈತನ್ಯ ಕೊಡ್ತದೆ. ಎಲ್ಲನ ಬ್ಲಡ್ ಸರ್ಕ್ಯುಲೇಷನ್ ಆಗದೆ ಸ್ಟಡಿ ಸ್ಟ್ರಕ್ ಆಗಿರುತ್ತೆ, ಅದಕ್ಕೂ ಸರ್ಕ್ಯುಲೇಷನ್ಗೂ ಕೊಡ್ತದೆ. ತದನಂತರ ಕೆಲವರಿಗೆ ಚಿಕ್ಕದಾಗ್ತಾ ಇರ್ತದೆ ಅಂಗ, ಅದೂ ಮತ್ತೆ ರೀ ಸ್ಟಾ ಇದಾಗ್ತಾ ಇರ್ತದೆ. ಅಂಥವ್ರು ಯಾರಾದರೂ ಇದ್ದರೆ ಇದನ್ನು ನಿಮಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಮ್ಮ ಕೈಲಿ ಆಗಲ್ಲ ಸರ್ ಇದನ್ನು ಮಾಡ್ಕೊಳ್ಳೋದಕ್ಕೆ, ದಯವಿಟ್ಟು ಇದಕ್ಕೆ ನಮಗೆ ಮೆಡಿಸಿನ್ಗಳು ತ ಕಳಿಸ್ಕೊಡಿ ಅಂತಂದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಏನಿದಾವೋ ಅದನ್ನು ನಾನು ಕಳಿಸ್ಕೊಡ್ತೀನಿ. ಈ ಒಂದು ರೆಮಿಡಿನ ನಿಮಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಮಾತ್ರ ಯಾರಾದರೂ ಇದ್ದರೆ ಮಾಡಿ. ಸುಖ ಸುಮ್ಮನೆ ದಯವಿಟ್ಟು ಸಾರ್ ಎಲ್ಲಿದ್ದೀರಾ, ನಾನು ವೀಡಿಯೋ ನೋಡಿದ್ದೀನಿ, ಪೂರ್ತಿ ವೀಡಿಯೋ ನೋಡಿ. ವೀಡಿಯೋ ನೋಡೋ ಗಂಟನೂ ನಮ್ಮ ಜನ ಇರೋದಿಲ್ಲ. ಏನು ಮಾಡ್ತಾರೆ ಅಂದರೆ ನಂಬರ್ ಕಾಣಿಸಿದ ಕೂಡಲೇ ಒತ್ಬಿಡೋದು.
ಅವ್ರ ಪಾಪ ಎಲ್ಲೆಲ್ಲಿ ಕೂತಿರ್ತೀರೋ ನೀವು, ಕೆಲವರು ಕುರಿ ಮೇಯಿಸ್ತಾ ಇರ್ತಾರೆ, ಕೆಲವರು ಮೇಕೆ ಮೇಯಿಸ್ತಾ ಇರ್ತಾರೆ, ಅವ್ರು ಟೈಮ್ ಪಾಸ್ ಮಾಡ್ಕೊಂಡು ಟಿ ವಿ ನೋಡ್ಕೊಂಡು ಕೂತ್ಕೊಳ್ಳೋದು, ನಮ್ಗೆ ಒತ್ತು ಬಿಡೋದು. ದಯವಿಟ್ಟು ಯಾರಿಗಾದ್ರೂ ಸಮಸ್ಯೆ ಇದ್ದವ್ರು ಮಾತ್ರ ಕಾಲ್ ಮಾಡಿ. ಅಂಥ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳೋಕೆ ನಮ್ಮ ಕಡೆ ಆಗುತ್ತೆ. ನೀವಾಗ ನೀವು ಬರ್ಬೋದು. ಅಕಸ್ಮಾತ್ ಬರದೇ ಇದ್ರೋ ಕಾ ಸಮಸ್ಯೆ ಇದ್ದರೆ ನಾವು ಕಲಿಸ್ಕೊಡಿ ಅಂದರೆ ಕಲಿಸ್ಕೊಡ್ತೀವಿ. ಈ ಒಂದು ರೆಮಿಡಿ ನೀವು ನಾವು ಮಾಡ್ಕೋಬೇಕಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.